Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಡಿವಿಷನ್ ಅಂದರೆ ಭಾಗಾಕಾರ ಹೇಗೆ ಮಾಡೋದು ಅಂತ ನೋಡೋಣ, ಓಕೆನಾ? So question number 1, 8 divided by 2. So ನಾವು 8ನ್ನು 2 ಇಂದ ಡಿವೈಡ್ ಮಾಡಬೇಕು. ಸೊ ಫಸ್ಟು 2ನ ಬರ್ಕೋಬೇಕು, ನೆಕ್ಸ್ಟು ಬ್ರ್ಯಾಕೆಟ್ ಹಾಕ್ಬಿಟ್ಟು 8 ಬರಿಬೇಕು, ಓಕೆನಾ? ಈಗ 2 8ನ how much it will be divide ಅಂತ ಚೆಕ್ ಮಾಡಬೇಕು, ಓಕೆನಾ? ಸೊ 2 1 ಝ 2, 2 2 ಝ 4, 2 3 ಝ 6, 2 4 ಝ 8. ಸೊ 2 4 ಝ 8, 4 ಝ 8ನ ಡಿವೈಡ್ ಮಾಡುತ್ತೆ. ಈ 4ನ್ನು ನಾವೆಲ್ಲಿ ಬರಿಬೇಕು? ಇಲ್ಲಿ ಬರಿಬೇಕು, ಓಕೆನಾ? 2 4 ಝ how much? 8. 8 ಬರುತ್ತಲ್ವ, ಆ 8ನ ಇಲ್ಲಿ ಬರಿಬೇಕು. ಇವಾಗ ಏನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. ಡಿವಿಷನಲ್ಲಿ ನಾವು ಸಬ್ಟ್ರಾಕ್ಷನ್ ಮಾಡಬೇಕು. 8ಅಲ್ಲಿ 8ನ ಲೆಸ್ ಮಾಡಿದ್ರೆ 0, ಓಕೆನಾ? ಸೊ ಇದರಲ್ಲಿ ಕೋಶಂಟ್ ಬಂದು 4, ರಿಮೈಂಡರು 0, ಡಿವೈಸರು 2, dividend 8. So 2 ಏನು? 2 is divisor, 8 is dividend, 4 is quotient, 4 is quotient, 0 is remainder, 0 is remainder. So ಇದರಲ್ಲಿ ಮೇನ್ ಆನ್ಸರ್ ಏನು? 4. 8 divided by 2 is equal to main answer 4 ಆಗಿರುತ್ತೆ. Next question, 14 divided by 2. So ನಾವು ಫಸ್ಟು 2ನ ಬರ್ಕೋಬೇಕು. 14ನ್ನು 2 ಇಂದ ಡಿವೈಡ್ ಮಾಡಬೇಕು. ಇಲ್ಲಿ 14 ಬರ್ಕೋಬೇಕು, ಓಕೆನಾ? ಸೊ ಈಗ ಟೇಬಲ್ ನೋಡಿ, 2 7 ಝ 14 ಬರುತ್ತೆ. ಈ 7ನ ನಾವೇನು ಮಾಡಬೇಕು? ಇಲ್ಲಿ ಬರಿಬೇಕು. 2 7 ಝ 14. ಈಗ ಮೈನಸ್ ಮಾಡಬೇಕು. 4ಅಲ್ಲಿ 4ನ ಲೆಸ್ ಮಾಡಿದ್ರೆ 0, 1ಅಲ್ಲಿ 1ನ ಲೆಸ್ ಮಾಡಿದ್ರೆ 0. 2 7 ಟೈಮ್ಸ್ ಆಫ್ 14ನ ಡಿವೈಡ್ ಮಾಡುತ್ತೆ, ಓಕೆನಾ? ಸೊ ಇದರಲ್ಲಿ ಕೋಶಂಟ್ ಕೋಶಂಟು 7 ಆಗಿರುತ್ತೆ. ಇದು main answer. 14 divided by 2 is equal to 7. 2 is the divisor, 14 is the dividend, 7 is the quotient. Remainder ಏನು ಬಂದಿದೆ? 0. Next question, 15 divided by 2. So first ನಾವಿಲ್ಲಿ 2ನ ಬರ್ಕೋಬೇಕು, ನೆಕ್ಸ್ಟು 15. ಓಕೆನಾ? ಸೊ ಟೇಬಲಲ್ಲಿ 15 ಇದೆಯಾ ಅಂತ ಚೆಕ್ ಮಾಡಬೇಕು. 15 ಇದೆಯಾ? ಇಲ್ಲ ಅಲ್ವಾ? 15ಗಿಂತ ಹಿಂದೆ ಇರೋ ನಂಬರ್ನ ಚೂಸ್ ಮಾಡಬೇಕು. ಸೊ 15ಗಿಂತ ಹಿಂದೆ ಇರೋ ನಂಬರ್ ಅಂದರೆ 14. 14ನ ನಾವು ಚೂಸ್ ಮಾಡಬೇಕು. 2 7s 14 ಆಗುತ್ತೆ. ಈ 7ನ್ನು ನಾವು ಇಲ್ಲಿ ಬರ್ಕೋಬೇಕು. ಓಕೆನಾ? 2 7s ಎಷ್ಟು? 14 ಅಲ್ವಾ? ಈ 14ನ ನಾವು ಇಲ್ಲಿ ಬರಿಬೇಕು. ಓಕೆನಾ? ಸೊ ಇವಾಗ ಸಬ್ಟ್ರಾಕ್ಟ್ ಮಾಡಬೇಕು. 5ಯಲ್ಲಿ 4ನ ಲೆಸ್ ಮಾಡಿದ್ರೆ 1, 1ನಲ್ಲಿ 1ನ ಲೆಸ್ ಮಾಡಿದ್ರೆ 0.
ನಾನು ಹಂಗೂ ಹೋಗೋಣ.
Next quotient is 7, remainder 0, sorry remainder 1. ಇಲ್ಲಿ ನೋಡಿ ರಿಮೈಂಡರು 0 ಬಂದಿದೆ, ಬಟ್ ಇಲ್ಲಿ ಏನಾಗಿದೆ? ರಿಮೈಂಡರ್ 1 ಬಂದಿದೆ. Answer is 7. Question number 4, 17 divided by 2 ಇದೆ. ಸೇಮ್ ಮೆಥಡು, ಫಸ್ಟು 2ನ ಬರ್ಕೋಬೇಕು, ಇಲ್ಲಿ 17 ಬರ್ಕೋಬೇಕು. ಓಕೆನಾ? ಈಗ 17, how much it will be divide, we have to check it ನಾವು. ಸೊ 17 ಇದೆ ಅಲ್ವಾ? ಟೇಬಲ್ ನೋಡ್ಕೋಬೇಕು. 17 ಇದೆಯಾ ಟೇಬಲಲ್ಲಿ? ಇಲ್ಲ. 17ಗಿಂತ ಹಿಂದೆ ಇರೋ ನಂಬರ್ ಯಾವುದು? 16. ಈ 16ನ ನಾವು ಚೂಸ್ ಮಾಡಬೇಕು. 16 ಎಷ್ಟು ಸಹ ಡಿವೈಡ್ ಆಗುತ್ತೆ? 2 8s 16. ಈ 8ನ್ನು ನಾವು ಇಲ್ಲಿ ಬ್ರಾಕೆಟಲ್ಲಿ ಬರೀಬೇಕು. ಓಕೆನಾ? ಇದು ಕ್ವೋಷಂಟ್ ಪ್ಲೇಸು. 2 8s ಎಷ್ಟು? 16. ಈ 16ನ್ನು ನಾವು ಇಲ್ಲಿ ಬರೀಬೇಕು. ಸೊ 7ನಲ್ಲಿ 6ನ ಲೆಸ್ ಮಾಡಿದ್ರೆ 1, 1ನಲ್ಲಿ 1ನ ಲೆಸ್ ಮಾಡಿದ್ರೆ 0. ಆನ್ಸರ್ ಎಷ್ಟು ಬಂತು? 8. Remainder 1. So quotient ಎಷ್ಟು ಬಂದಿದೆ? Quotient 8, remainder 1.
Next question, 432 divided by 2. 2 ಇಂದ 432ನ ನಾವು ಡಿವೈಡ್ ಮಾಡಬೇಕು. ಫಸ್ಟ್ ನಾವು 2ನ ಬರ್ಕೊಳ್ಳೋಣ. ಈ 2ನ ಇಲ್ಲಿಗೆ ಬರಿಬೇಕು. 432ನ ಇಲ್ಲಿ ಬರಿಬೇಕು, ಬ್ರಾಕೆಟ್. ಈಗ ಫಸ್ಟು ಒಂದೊಂದೇ ನಂಬರ್ನ ತಗೊಂಡು ಡಿವೈಡ್ ಮಾಡ್ಕೊಂಡು ಹೋಗೋಣ. ಸೊ ಇಲ್ಲಿ 2 ಇದೆ, 4 ಟೇಬಲಲ್ಲಿ 4 ಇಲ್ಲಿದೆ ನೋಡ್ಕೋಬೇಕು, 4 ಇಲ್ಲಿದೆ. ಸೊ 2 2 ಝ 4, ಈ 2ವನ್ನು ನಾವು ಬ್ರಾಕೆಟಲ್ಲಿ ಬರಿಬೇಕು. ಓಕೆನಾ? 2 2 ಝ ಎಷ್ಟು? 4. ಆ 4ನ್ನು ನಾವು ಇಲ್ಲಿ ಬರಿಬೇಕು. ಓಕೆ, ಇಲ್ಲಿ ಸಬ್ಟ್ರಾಕ್ಟ್ ಮಾಡಬೇಕು. 4ಅಲ್ಲಿ 4ನ ಲೆಸ್ ಮಾಡಿದ್ರೆ 0. ನೆಕ್ಸ್ಟ್ ಏನು ಮಾಡಬೇಕು? 3ನ ಡೌನಲ್ಲಿ ಬರಿಬೇಕು. ಸೊ ಈಗ 2 ಇಂದ 3ನ ಡಿವೈಡ್ ಮಾಡಬೇಕು. ಸೊ ಇಲ್ಲಿ ಟೇಬಲ್ ನೋಡ್ಕೊಳ್ಳಿ, ಟೇಬಲಲ್ಲಿ 3 ಇದೆಯಾ? ಇಲ್ಲ ಅಲ್ವಾ? ಆಗ 3ಯಿಂದ ಹಿಂದೆ ಇರೋ ನಂಬರ್ನ ನಾವು ಚೂಸ್ ಮಾಡಬೇಕು. 2ನ ಚೂಸ್ ಮಾಡ್ಕೋತೀವಿ. ಓಕೆನಾ? 2 1 ಝ 2, ಈ 1ನ್ನು ನಾವು ಇಲ್ಲಿ ಬರಿಬೇಕು. 2 1 ಝ ಎಷ್ಟು? 2. ಈ 2ಅನ್ನು ಇಲ್ಲಿ ಬರಿಬೇಕು. ಮೈನಸ್ 3ಯಲ್ಲಿ 2ನ ಲೆಸ್ ಮಾಡಿದ್ರೆ 1. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು? ಇಲ್ಲಿ ಇನ್ನೂ ಒಂದು ನಂಬರ್ ಇದೆ, ಈ ನಂಬರ್ನ ಡೌನಲ್ಲಿ ಬರ್ಕೋಬೇಕು, 2. ಈಗ 12 ಇದೆ. ಸೊ 2 ಇಂದ 12ನ ಡಿವೈಡ್ ಮಾಡಬೇಕು. ಸೊ ಇಲ್ಲಿ ಟೇಬಲ್ ನೋಡಿ, 12 ಇಲ್ಲಿದೆ ಅಲ್ವಾ? 2 6 12. ಸೊ ಈ 6ನ್ನು ನಾವು ಇಲ್ಲಿ ಬರಿಬೇಕು. 2 6 ಎಷ್ಟು ಬರುತ್ತೆ? 12 ಬರುತ್ತಲ್ವಾ? ಈ 12ನ್ನು ನಾವು ಇಲ್ಲಿ ಬರಿಬೇಕು. 2 ಅಲ್ಲಿ 2ನ ಲೆಸ್ ಮಾಡಿದ್ರೆ 0, 1ಅಲ್ಲಿ 1ನ ಲೆಸ್ ಮಾಡಿದ್ರೆ 0. ಸೊ ಆನ್ಸರ್ ಏನು ಬಂದಿದೆ? Quotient 216. So remainder ಏನು ಬಂದಿದೆ? ರಿಮೈಂಡರ್ 0 ಬಂದಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್, 713 ಇದೆ. ಇದನ್ನು ಡಿವೈಡೆಡ್ ಬೈ 2, 2 ಇಂದ ಡಿವೈಡ್ ಮಾಡಬೇಕು. ಫಸ್ಟ್ ನಾವಿಲ್ಲಿ 2ನ ಬರ್ಕೊಳ್ಳೋಣ. ಓಕೆನಾ? ನೆಕ್ಸ್ಟು 713. ಸೊ 2 ಇಂದ 7ನ ಡಿವೈಡ್ ಮಾಡಬೇಕು. ಸಿಂಗಲ್ ಸಿಂಗಲ್ ನಂಬರ್ ತೊಗೊಳ್ಳೋಣ. 2 ಇಂದ 7ನ ಡಿವೈಡ್ ಮಾಡಬೇಕು. ಟೇಬಲಲ್ಲಿ 7 ಇದೆಯಾ ಅಂತ ಚೆಕ್ ಮಾಡಿ. ಇಲ್ಲ ಅಲ್ವಾ? 7ಗಿಂತ ಹಿಂದೆ ಇರೋ ನಂಬರ್ನ ಚೂಸ್ ಮಾಡಬೇಕು. 7ಗಿಂತ ಹಿಂದೆ ಇರೋ ನಂಬರ್ ಯಾವುದು? 6. ಸೊ 2 3 6, ನಾವು ಇದನ್ನು ತಗೋಬೇಕಾಗುತ್ತೆ. ಈ 3ನ ಇಲ್ಲಿ ಬರಿಬೇಕು.
2 3 ಝ ಎಷ್ಟು? 6 ಬಂದಿದೆ. ಆ 6ನ ಇಲ್ಲಿ ಬರಿಬೇಕು. ಓಕೆನಾ? ಸೊ ಈಗ ಮೈನಸ್ 7ಅಲ್ಲಿ 6ನ ಲೆಸ್ ಮಾಡಿದ್ರೆ 1. ನೆಕ್ಸ್ಟ್ ಏನು ಮಾಡಬೇಕು? 1ನ ಡೌನಲ್ಲಿ ಬರ್ಕೋಬೇಕು. ಸೊ ಇವಾಗ 11 ಬಂದಿದೆ. ಸೊ 2ಇಂದ 11ನ ಡಿವೈಡ್ ಮಾಡಬೇಕು. ಸೊ ಟೇಬಲಲ್ಲಿ 11 ಇದೆಯಾ ಅಂತ ಚೆಕ್ ಮಾಡಿ. ಇದೆಯಾ? ಇಲ್ಲ ಅಲ್ವಾ? ಸೊ 11ಗಿಂತ ಹಿಂದೆ ಇರೋ ನಂಬರ್ನ ಚೂಸ್ ಮಾಡಬೇಕು. ಯಾವುದು? 10 ಬರುತ್ತೆ. 2 5 ಝ 10, 2 5 ಝ 10 ಬರುತ್ತಲ್ವ? ಈ 5ನ ನಾವು ಇಲ್ಲಿ ಬರ್ಕೋಬೇಕು. 2 5 ಝ 10. ಇವಾಗ ಏನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. 1ನಲ್ಲಿ 0ನ ಲೆಸ್ ಮಾಡಿದ್ರೆ 1ನೇ, 1ನಲ್ಲಿ 1ನ ಲೆಸ್ ಮಾಡಿದ್ರೆ 0. ನೆಕ್ಸ್ಟ್ ಏನು ಮಾಡಬೇಕು? ಇಲ್ಲಿ ಇನ್ನೊಂದು ನಂಬರ್ ಇದೆ ಅಲ್ವಾ, 3ನ ಡೌನಲ್ಲಿ ತೊಗೋಬೇಕು. 13 ಇದೆ. ಸೊ ಇವಾಗ ನಾವು ಟೇಬಲಲ್ಲಿ 13 ಇದೆಯಾ ಅಂತ ಚೆಕ್ ಮಾಡಬೇಕು. 13 ಇದೆಯಾ? ಇಲ್ಲ ಅಲ್ವಾ? 13ಗಿಂತ ಹಿಂದೆ ಇರೋ ನಂಬರ್ನ ಚೂಸ್ ಮಾಡಬೇಕು. ಸೊ 12, 2 6 12 ಡಿವೈಡ್ ಆಗುತ್ತೆ. ಓಕೆನಾ? ಸೊ 2 6 ಇಲ್ಲಿ ನಾವು 6ನ ಬರ್ಕೋಬೇಕು. 2 6 12 ಅಲ್ವಾ, ಈ 6ನ ಇಲ್ಲಿ ಬರಿಬೇಕು. ಸೊ ಇಲ್ಲಿ 12ನ ಬರಿಬೇಕು. ಓಕೆನಾ? ಇವಾಗ ಮೈನಸ್ ಮಾಡಬೇಕು. 3ಯಲ್ಲಿ 2ನ ಲೆಸ್ ಮಾಡಿದ್ರೆ 1, 1ನಲ್ಲಿ 1ನ ಲೆಸ್ ಮಾಡಿದ್ರೆ 0 ಬರುತ್ತೆ. ಸೊ ರಿಮೈಂಡರ್ ನಮಗೆ 1 ಬಂದಿದೆ. ಆನ್ಸರು 356 ಬಂದಿದೆ. ಓಕೆನಾ? ಸೊ ಕ್ವೋಷಂಟ್ ಏನು? Q quotient 356, remainder 0. So this is the answer. So division problem ಯಾವ ಥರ ಮಾಡೋದು ಅಂತ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತು ಯಾವ ಥರ ಪ್ರಾಬ್ಲಮ್ ಬೇಕು ಅನ್ನೋದನ್ನು ತಿಳಿಸಿ. ಓಕೆನಾ? Thank you for watching.